Hi friends, welcome back to G K kitchen YouTube channel. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಂದ ಒಂದು ಒಳ್ಳೆ ಕ್ಯಾಂಡಿ ಅಂದರೆ ಚಾಕ್ಲೇಟ್ ಥರ ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ ಮಾಡಿ ತೋರಿಸ್ತೀನಿ. ನೋಡಿ, ಕಾಲು ಕೆ ಜಿ ಅಷ್ಟು ನಾನು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಮತ್ತು ನೋಡಿ, ಒಂದು ಚಿಕ್ಕ ಪೀಸು ಶುಂಠಿ, ಆಮೇಲೆ ಕಾಲು ಕೆ ಜಿ ಅಷ್ಟೇ ಸಮ ಪ್ರಮಾಣ ಬೆಲ್ಲ. ನಾವು ಎಷ್ಟು ಅರ್ಧ ಕೆ ಜಿ ತೊಗೊಂಡ್ರೆ ಅರ್ಧ ಕೆ ಜಿ ತೊಗೋಬೇಕು, ಕಾಲು ಕೆ ಜಿ ತೊಗೊಂಡ್ರೆ ಕಾಲು ಕೆ ಜಿ ತೊಗೋಬೇಕು. ಆವಾಗ ಸ್ವೀಟ್ ಕರೆಕ್ಟಾಗಿರುತ್ತೆ, ಜಾಸ್ತಿ ಇರೋದಿಲ್ಲ. ಆಮೇಲೆ ಬೇಕಾದರೆ ನೀವು ಮನೇಲೇ ಇದನ್ನ ಬಿಸ್ನೆಸ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ರೆಸಿಪಿ ಇದು ಸ್ವೀಟು. ಮಕ್ಳು ಚಾಕ್ಲೇಟ್ ಕೇಳಿದಾಗೆಲ್ಲ ನಾವು ಕೊಡಿಸಿ ಕೊಡಿಸಿ ಸುಮ್ಮನೆ ಅಲ್ಲೆಲ್ಲ ಉಳ್ಕಲ್ಲು ಆ ಥರ ಎಲ್ಲ ಆಗುತ್ತಲ್ವ. ಇದರಿಂದ ನಮಗೆ ನೆಲ್ಲಿಕಾಯಿ ತುಂಬಾನೇ ಮಕ್ಕಳಿಗೆ ಹೆಲ್ತ್ಗೂ ತುಂಬಾನೇ ಒಳ್ಳೇದು, ದೊಡ್ಡವರಿಂದ ಚಿಕ್ಕವ್ರವರೆಗೂ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಕಾಲು ಕೆ ಜಿ ಬೆಟ್ಟದ ನೆಲ್ಲಿಕಾಯಿನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ ಇದನ್ನ. ನೋಡಿ, ಇವಾಗ ಒಂದು ಚಿಕ್ಕದು ಕುಕ್ಕರ್ಗೆ ನಾನು ಹಾಕೊಂಡಿದ್ದೀನಿ. ಒಂದು ಕಾಲು ಗ್ಲಾಸ್ ಅಷ್ಟು ನೀರು ಕೂಡ ಹಾಕೊಂಡಿದ್ದೀನಿ. ಇದನ್ನ ಜಾಸ್ತಿ ಹೊತ್ತಂದ್ರೆ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ಯಾಕಂದ್ರೆ ಇದನ್ನ ನಾವು ಮಿಕ್ಸಿಲಿ ರುಬ್ಕೊಳ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು. ಇದ್ರ ಮೇಲೆ ನೋಡಿ, ನಾನು ವಿಷಲ್ ಹಾಕ್ದಿರಾ ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಬೇಯಿಸ್ಕೊಳ್ತೀನಿ. ಈಗ ನೋಡಿ, ಐದರಿಂದ ಹತ್ತು ನಿಮಿಷ ಇದನ್ನ ಬೇಯಿಸ್ಕೊಂಡಿದ್ದೀನಿ. ಕಲರ್ ಕೂಡ ಚೇಂಜ್ ಆಗಿದೆ, ಸಾಫ್ಟ್ ಕೂಡ ಬೆಂದಿರುತ್ತೆ, ಜಾಸ್ತಿ ಬೇಯಿಸೋದು ಬೇಡ. ಇದನ್ನ ಒಂದು ತಟ್ಟೆಗೆ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಈ ನೀರನ್ನ, ಬೇಯಿಸಿರೋ ನೀರನ್ನ ವೇಸ್ಟ್ ಮಾಡೋಕೆ ಹೋಗ್ಬೇಡ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಗೇನೂ ಕುಡಿಬೋದು, ಸ್ವಲ್ಪ ಇಲ್ಲಾಂದ್ರೆ ಉಪ್ಪು ಹಾಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಮಾಡ್ಕೊಂಬಿಡೋಣ. ಬೀಜ ತೆಗೆದ್ಬಿಡ್ಬೇಕು. ಆಮೇಲೆ ನೋಡಿ, ಈ ಥರ ಏನಾರ ಬ್ಲ್ಯಾಕ್ ಆಗಿದ್ರೆ ಇದನ್ನು ಅಷ್ಟೇ ತೆಗೆದ್ಬಿಡಿ, ಚೆನ್ನಾಗಿರೋದಿಲ್ಲ ಹಾಕೋಕ್ಕೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಫುಲ್ಲು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಕಾಲು ಕೆ ಜಿ ಏನಾರ ಅಳತೆ ಗೊತ್ತಾಗಿಲ್ಲ ಅಂದರೆ ನೋಡಿ, ಈ ಥರ ಒಂದು ಗ್ಲಾಸ್ ತಗೊಳ್ಳಿ. ಅದಕ್ಕೆ ನಾನು ಈ ಚಿಕ್ಕ ಚಿಕ್ಕ ಪೀಸ್ ಮಾಡೋದೆಲ್ಲ ನೋಡಿ ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಆವಾಗ ನಿಮಗೆ ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಬೆಲ್ಲ. ಇವಾಗ ನಾವು ಯಾವ ಗ್ಲಾಸಲ್ಲಿ ಅಳತೆಯಲ್ಲಿ ತಗೊಳ್ತೀವೋ ಅದರಲ್ಲೇ ಬೆಲ್ಲ ತಗೊಂಡ್ರೆ ಸ್ವೀಟು ಕರೆಕ್ಟಾಗಿರುತ್ತೆ, ಜಾಸ್ತಿ ಇರೋದಿಲ್ಲ. ನೋಡಿ, ಕರೆಕ್ಟಾಗಿ ಈಗ ಒಂದು ಗ್ಲಾಸ್ ಬಂದಿದೆ. ಈ ಒಂದು ಗ್ಲಾಸ್ನ ನಾನು ಚಿಕ್ಕದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಕಾಲು ಕೆ ಜಿ ಕರೆಕ್ಟಾಗಿ ಒಂದು ಗ್ಲಾಸ್ ಇದೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನೀರು ಹಾಕೊಳ್ದಿರ ನೋಡಿ, ಶುಂಠಿ ತೊಗೊಂಡಿದ್ದೀನಿ ನೋಡಿ, ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇದನ್ನು ನುಣ್ಣಗೆ ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಬೇಯಿಸಿರೋದ್ರಿಂದ ನೀರು ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅದು ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಇವಾಗ ರುಬ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕಿಟ್ಟು ಇವಾಗ ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಅದನ್ನು ಕಲ್ಲು ತಗೊಂಡು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಳ್ತೀನಿ. ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಚಿಕ್ಕದ ಕಲ್ಲು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ್ರೆ ಏನಕ್ಕೆ ಅಂತಂದರೆ ಬೇಗ ಕರಗುತ್ತೆ ಅಂತ. ಹಾಗೆ ದಪ್ಪ ಹಾಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇವಾಗ ನಾನು ಯಾವ ಗ್ಲಾಸಲ್ಲಿ ತೋರಿಸ್ತೆ ಅದೇ ಗ್ಲಾಸಲ್ಲಿ ಇದನ್ನ ಅಳತೆ ಮಾಡಿ ತೋರಿಸ್ತೀನಿ ನೋಡಿ.
ಕರೆಕ್ಟಾಗಿ ಈಗ ನಾನು ಯಾವ್ದ್ರಲ್ಲಿ ತಗೊಂಡಿದ್ದೆ ಅಷ್ಟೇ ಅಳತೆ ತೊಗೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅಳತೆ ಗೊತ್ತಾಗಲ್ಲ ಅಂತ. ನೋಡಿ, ಅದೇ ಕುಕ್ಕರ್ಗೆ ಬೇಯಿಸಿದ್ನಲ್ಲ ಅದೇ ಕುಕ್ಕರ್ಗೆ ಹಾಕಿ ಅದರಲ್ಲಿ ಒಂದು ಎರಡು ಮೂರು ಸ್ಪೂನ್ಗಿಂತ ಕಡಿಮೆ ನೋಡಿ ಇಷ್ಟೇ ನೀರು ಹಾಕೊಳ್ತಾ ಇದ್ದೀನಿ, ಜಾಸ್ತಿ ನೀರು ಹಾಕೊಳ್ಳೋದು ಬೇಡ. ಇವಾಗ ಇದನ್ನು ಕರ್ಗಿಸ್ಕೊಳ್ಳೋಣ. ಸ್ವಲ್ಪ ಬೆಲ್ಲನ ಈ ಥರ ಕರ್ಗಿಸ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಇದರಲ್ಲಿ ಕಲ್ಲಿಲ್ ಇರುತ್ತೆ ಅಂತ ಸ್ವಲ್ಪ. ಅದಕ್ಕೆ ಬಾಣ್ಲಿಗೆ ಇದನ್ನು ಸೋಸ್ಕೊಳ್ತೀನಿ. ಈಗ ಇವಾಗ ಈ ಬಾಣ್ಲಿಲೇ ಮಾಡ್ಕೊಳ್ತೀನಿ, ಅದಕ್ಕೆ ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಚಿಕ್ಕ ಪುಟ್ಟ ಏನಾರ ಕಸ ಇದ್ದರೆ ಇದ್ರಲ್ಲಿ ಬಂದ್ಬಿಡುತ್ತೆ ಅಂತ ಅಷ್ಟೇ. ನಾನು ಅವಾಗೆ ಎರಡರಿಂದ ಮೂರು ಸ್ಪೂನು ಒಳಗಡೆ ಅಂತ ಹೇಳಿದೆ, ಎರಡು ಮೂರು ಸ್ಪೂನ್ ಹಾಕೋಬೇಕು. ಬೆಲ್ಲನ ಇದಕ್ಕೆ ಹಾಕೊಂಡಿದ್ದೀನಲ್ವಾ ಕರಗಿಸಿ, ಇವಾಗ ರುಬ್ಬಿರೋ ಅಂಥ ಪೇಸ್ಟ್ ಕೂಡ ಇದಕ್ಕೇನೆ ಹಾಕೊಳ್ತಾ ಇದ್ದೀನಿ. ಮಕ್ಕಳು ಹಾಗೆ ಕೊಟ್ಟರೆ ನೆಲ್ಲಿಕಾಯಿನೆಲ್ಲ ತಿನ್ನೋದಿಲ್ಲ, ಒಂದು ಜ್ಯೂಸ್ ಮಾಡಬೇಕು. ಆ ಥರ ಈ ಥರ ಚಾಕ್ಲೇಟ್ ಮಾಡ್ಕೊಟ್ಟು ಕೊಟ್ರು ಚೆನ್ನಾಗಿ ತಿಂತಾರೆ. ಆಮೇಲೆ ಮ ದೊಡ್ಡೋರ್ಗೂ ಅಷ್ಟೇ ಕೂದಲಿಗೆ ಸ್ವಲ್ಪ ನಮ್ಮ ಹೆಲ್ತ್ಗೆಲ್ಲ ತುಂಬಾ ಒಳ್ಳೇದಿದು. ಬೆಲ್ಲ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಈ ಸಕ್ಕರೆ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬೆಲ್ಲ ಸ್ವಲ್ಪ ಕಬ್ಬಿಣಾಂಶ ಜಾಸ್ತಿ ಇರುತ್ತಲ್ವ, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಸ್ವೀಟ್ಗೆ. ಇವಾಗ ಚೆನ್ನಾಗಿದನ್ನ ಮಿಕ್ಸ್ ಮಾಡೋಣ, ಗಟ್ಟಿ ಆಗುತ್ತೆ. ಸ್ವಲ್ಪ ಮಿಕ್ಸ್ ಆಗೋವರೆಗೂ ಅಷ್ಟೇ. ಒಂದು ಕುದಿ ಹತ್ತಿದ ತಕ್ಷಣ ಬೇಗ ಫಾಸ್ಟಾಗಿ ಆಗ್ಬಿಡುತ್ತೆ ಇದು ಸ್ವೀಟ್. ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಬೆಲ್ಲ ಎಲ್ಲ ಅದ್ರ ಜೊತೆ ಹೊಂದ್ಕೊಳುತ್ತಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಈ ಥರ ಮಿಕ್ಸ್ ಮಾಡ್ತಾನೇ ಇರೋಣ. ಸ್ವಲ್ಪ ಗಟ್ಟಿಗಾದಾಗ ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡಿದ್ರೆ ತುಂಬಾನೇ ರುಚಿ ಇರುತ್ತೆ. ಆಮೇಲೆ ಏನಂದ್ರೆ ಇದು ಬೆಳಿಗ್ಗೆ ಇದನ್ನ ಮಾಡಿಬಿಟ್ಟು ನೀವು ಒಂದು ಕರೆಕ್ಟಾಗಿರೋ ಬೌಲ್ಗೆ ಹಾಕಿಟ್ಬಿಟ್ರೆ ಸಾಯಂಕಾಲ ನೀವು ತೆಗಿಯೋಕ್ಕೆ ಚೆನ್ನಾಗಿ ಕೇಕ್ ಥರ ಬರುತ್ತೆ. ಇಲ್ಲ ಒಂದು ನೈಟ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಕಟ್ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಆಗಿಂದಾಗಲೇ ಮಾಡಿ ಕಟ್ ಮಾಡೋದಕ್ಕಾಗಲ್ಲ ಈ ಸ್ವೀಟ್ನ. ಇವಾಗ ಕುದಿತಾ ಕುದಿತಾ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಬೇಗ ಆಗುತ್ತೆ. ಲೋ ಫ್ಲೇಮ್ ಮಾಡೋದೇನು ಬೇಡ. ಆಮೇಲೆ ಒಂದು ಡ್ರಾಪ್ ಕೂಡ ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಪೇಸ್ಟ್ ಎಷ್ಟಾಗಿರುತ್ತೆ ನೀಟಾಗಿ ತಕ್ಕೊಳ್ಳಿ. ಆ ಮಿಕ್ಸಿ ಜಾರ್ಗೆಲ್ಲ ಹಾಕಿ ನೀರೆಲ್ಲ ಹಾಕೊಳಕ್ ಹೋಗ್ಬೇಡಿ, ಸ್ವೀಟ್ ಕೆಟ್ಟೆ ಹೋಗ್ಬಿಡುತ್ತೆ. ನೋಡಿ ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತೀನಿ, ಅವಾಗ ಫ್ಲೇವರು ಚೆನ್ನಾಗಿರುತ್ತೆ. ನಾನು ರುಬ್ಬೋದಕ್ಕೆ ಶುಂಠಿ ಹಾಕೊಂಡಿದ್ದೀನಲ್ವಾ, ಅದಕ್ಕೋಸ್ಕರ ನೀವೇನು ನಿಂಬೆಹಣ್ಣು ಇದಕ್ಕೇನು ಹಾಕೊಳ್ಳೋದೇನು ಬೇಡ. ಒಬ್ಬೊಬ್ರು ನಿಂಬೆಹಣ್ಣು ಕೂಡ ಹಾಕೊಳ್ತಾರೆ. ಬರೀ ತುಪ್ಪ ಹಾಕೊಂಡು ಶುಂಠಿ ಹಾಕೊಂಡ್ರೆ ಒಳ್ಳೆ ಟೇಸ್ಟು ಫ್ಲೇವರ್ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಎಲ್ಲಾರು ಹೊರಗಡೆ ಟ್ರಿಪ್ಗೆ ಹೋದಾಗ್ಲೂ ಈ ಥರ ಮಾಡಿಟ್ಕೊಂಡ್ಬಿಟ್ಟಿದ್ರೆ ಚಾಕ್ಲೇಟ್ ಥರ, ಈಚೆ ಕಡೆ ಹೋದಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬಾಯಾರಿಕೆ ಆಗಲ್ಲ. ನೋಡಿ ಎಷ್ಟು ಗಟ್ಟಿಗೆ ಬಂದಿದೆ, ಒಳ್ಳೆ ಕಲರ್ ಬಂದಿದೆ ನೋಡಿ. ತಿರುಗಿಸ್ತಾ ತಿರುಗಿಸ್ತಾ ಎಲ್ಲ ಫುಲ್ಲು ಡ್ರೈ ಆಗಿ ಎಷ್ಟು ಚೆನ್ನಾಗಿ ಇವಾಗ ತಳ ಬಿಡ್ತಾ ಇದೆ. ನೀವು ಸ್ವಲ್ಪ ಗಟ್ಟಿಗಿರೋ ಪಾನಲ್ಲೇ ನೀವು ಮಾಡ್ಕೋಬೇಕು. ತೆಳ್ಳಗಿರೋ ಪಾನಲ್ಲಿ ಹಾಕ್ಬಿಟ್ರೆ ಸೀದೋಗುತ್ತೆ ಅಂತ ಒಂದು ಭಯ ಅಷ್ಟೇ. ಸ್ವಲ್ಪ ತಳ ನಿಮಗೆ ದಪ್ಪ ಇರೋದ್ರಲ್ಲಿ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸೀಯ ಸೀಯೋದಿಲ್ಲ ಅದು. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ. ನಾನು ಯಾವುದೇ ಇದಕ್ಕೂ ಫುಡ್ ಕಲರ್ ಹಾಕಿಲ್ಲ, ನ್ಯಾಚುರಲ್ ಕಲರ್ ಇದು, ಬೆಲ್ಲದ್ದು ಮತ್ತೆ ಬೆಟ್ಟದ ನೆಲ್ಲಿಕಾಯ್ದು. ಆಮೇಲೆ ನಮಗೆ ಕೂದಲೆಲ್ಲ ಉದುರೋಗ್ತಾ ಇರುತ್ತೆ ನೋಡಿ, ಅದಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡಿ ಕುಡಿತಾರೆ ವಾರದಲ್ಲಿ ಎರಡು ಸತಿ ಮೂರು ಸತಿ. ಅದ್ರ ಜೊತೆಗೆ ಇದು ಒಂದೊಂದು ಪೀಸ್ ಆಫೀಸ್ಗೆ ಹೋಗ್ತಾ ಸ್ಕೂಲ್ಗೆ ಹೋಗ್ತಾ ಇದೊಂದು ಪೀಸ್ ತಿನ್ಕೊಂಡೋದ್ರು ಚೆನ್ನಾಗಿರುತ್ತೆ.
ನೋಡಿ, ಇನ್ನೇನು ತಳ ಬಿಡ್ತಾ ಇದೆ ಇದು. ಇನ್ನೊಂದು ಎರಡು ನಿಮಿಷ ಬಿಟ್ಟಿದ ತಕ್ಷಣ ನಾವು ಇದಕ್ಕೆ ಕರೆಕ್ಟಾಗಿರೋ ಬೌಲ್ಗೆ ಹಾಕಿ ತೋರಿಸ್ತೀನಿ ನಿಮಗೆ. ನೀಟಾಗಿ ಈಗ ತಳ ಬಿಟ್ಬಿಟ್ಟಿದೆ ನೋಡಿ. ಹಿಂಗೆ ಎತ್ಕೊಂಡ್ರೆ ಕಚ್ಕೊಳ್ಳೋದಿಲ್ಲ, ಅದೇ ಸಪ್ರೇಟಾಗಿ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಯಾವ ಬೌಲ್ಗೆ ಹಾಕೋಬೇಕು, ನಿಮ್ಮ ಮನೇಲಿ ಜಾಸ್ತಿ ಮಾಡ್ಕೊಳ್ಳೋದ್ರೆ ಸ್ವಲ್ಪ ದೊಡ್ಡ ಬೌಲ್ ತಗೊಳ್ಳಿ. ನಾನು ಇವಾಗ ಚಿಕ್ಕದಕ್ಕೆ ಹಾಕಿ ತೋರಿಸ್ತೀನಿ ನೋಡಿ. ಕಾಲು ಕೆ ಜಿಗೆ ಎಷ್ಟು ಚೆನ್ನಾಗಿ ಸ್ವೀಟ್ಗಳು ಚಾಕ್ಲೇಟ್ ಆಗಿದೆ ಅಂತ. ಆಫ್ ಮಾಡ್ಕೊಳ್ಳೋಣ ಇದನ್ನ. ನೋಡಿ, ಈ ಥರ ನಾನು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಇಲ್ಲ ಒಂದು ಡ್ರಾಪ್ ಅಷ್ಟು ತುಪ್ಪ ಹಾಕೊಂಡು ಇದನ್ನ ನೀಟಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಬರೋದಿಲ್ಲ, ಬರೀ ತಳ ಹಾಕೊಂಡ್ರೆ ಸಾಕು ನೀವು. ನಾನು ಸುಮ್ಮನೆ ಸೈಡಲ್ಲಿ ಅಕಸ್ಮಾತ್ ಕಚ್ಕೊಳ್ಳುತ್ತೆ ಅಂತ ಹಾಕೊಳ್ತಾ ಇದ್ದೀನಿ ಅಷ್ಟೇ. ನೀಟಾಗಿ ಕೆಳಗಡೆ ಮಾತ್ರ ಬೇಸ್ಗೆ ಹಾಕೊಂಡ್ರೆ ಸಾಕು ನೀವು. ಲಾಸ್ಟಲ್ಲಿ ಸುಮ್ಮನೆ ಕೈಯಲ್ಲಿ ಈ ಥರ ಸೋರ್ಕೊಂಬಿಡಿ. ನೋಡಿ, ಇವಾಗ ಇದಕ್ಕೆ ಹಾಕಿರ್ತೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಅದೇ ಬೀಳ್ತಾ ಇದೆ. ಅಂದರೆ ತಳ ಬಿಟ್ಟಾಗ ಅದು ಸ್ವೀಟ್ ಕರೆಕ್ಟಾಗಿ ಬಂದಿದೆ ಅಂತಲೇ ಗೊತ್ತಾಗುತ್ತೆ. ನೀಟಾಗಿ ಎಲ್ಲ ಹಾಕೊಂಡು ಇದನ್ನು ಈ ಥರ ಒಂದು ಸ್ಪೂನ್ ಮುಖಾಂತರನೇ ನೀಟಾಗಿ ಸ್ಪ್ರೆಡ್ ಮಾಡಿಬಿಡಿ. ದಪ್ಪನೇ ಇರಲಿ, ತುಂಬ ತೆಳುಗು ಏನು ಬೇಕಾಗಿಲ್ಲ. ನೀಟಾಗಿ ಕೈಯಲ್ಲಿರೋದೆಲ್ಲ ತೆಗೆದು ಹಾಕೊಂಡ್ಬಿಡೋಣ. ನೋಡಿ, ಇವಾಗ ಹಾಕಿದ್ಮೇಲೆ ನೀಟಾಗಿ ಇದನ್ನು ಈ ಥರ ಹಾಕು. ದಪ್ಪನೇ ಇರಬೇಕು, ತೆಳು ಮಾಡ್ಕೊಳ್ಕೋಬೇಡಿ. ಅವಾಗ ಕಟ್ ಮಾಡಿ ಚಾಕ್ಲೇಟ್ ಥರ ಬರಲ್ಲ, ತುಂಬಾ ತೆಳುವಾಗ್ಬಿಡುತ್ತೆ. ಇವಾಗ ಇದನ್ನು ನೈಟ್ ಮಾಡಿಟ್ಟಿದ್ದೀನಿ ನಾನು. ಬೆಳಿಗ್ಗೆ ಎದ್ದು ನಿಮಗೆ ಈ ಸ್ವೀಟ್ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ವಿಡಿಯೋ ತೋರಿಸ್ತೀನಿ ಬೆಳಿಗ್ಗೆ. ನೋಡಿ, ಇವಾಗ ರಾತ್ರಿ ಮಾಡಿಟ್ಟಿದ್ದು ಸ್ವೀಟ್ ಇದು, ಅಂದರೆ ಚಾಕ್ಲೇಟು. ಇವಾಗ ಇದನ್ನು ನಿಧಾನವಾಗಿ ಒಂದು ಚಾಕ್ ಮುಖಾಂತರ ಸೈಡಿಂದ ಬಿಡಿಸ್ಕೋಬೇಕು. ಅವಾಗ ನೀಟಾಗಿ ನಿಧಾನಕ್ಕೆ ಬಂದ್ಬಿಡುತ್ತೆ ಅದು. ಈ ಥರ ಗ್ಯಾಪ್ ಆಗಿರುತ್ತೆ, ತಕೊಂಡ್ಬಿಡೋಣ. ತೆಗ್ದಾದ್ಮೇಲೆ ನೋಡಿ, ಒಂದು ಪ್ಲೇಟ್ ಇಟ್ಕೊಂಡು ಈ ಥರ ತಕ್ಕೊಂಡಿರುತ್ತೆ ನೋಡಿ, ಸೈಡ್ ಕಾಣ್ತಾ ಇದೆ ನಿಮಗೆ. ಚಾಕ್ ಮುಖಾಂತರ ಹಿಂಗೆ ಎತ್ಕೊಂಡು ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ಸೂಪರಾಗಿ ಇವಾಗ ನೀಟಾಗಿ ಎಲ್ಲೂ ಕಿತ್ತೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ತಕ್ಕೊಳ್ಳೋಕೆ ಈಸಿ ಆಗಿಲ್ಲ ಅಂದರೆ ಕೆಳಗಡೆ ನೀವು ನಾನು ತುಪ್ಪ ಹಾಕೊಂಡಲ್ಲ, ಅದ್ರ ಜೊತೆಗೆ ಸ್ವಲ್ಪ ಬಟರ್ ಪೇಪರ್ ಇದು ಹಾಕೊಳ್ತೀರಲ್ಲ ರೌಂಡಿಗೆ, ಆ ಥರ ಹಾಕೊಂಡ್ರು ಚೆನ್ನಾಗಿ ಬಂದ್ಬಿಡುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೋಡಿ ಒಂದು ಚಾಕುಗೆ ತುಪ್ಪ ಏನಾದರೂ ಸವರ್ಬಿಟ್ಟು ನಿಧಾನಕ್ಕೆ ಇದನ್ನ ಕಟ್ ಮಾಡ್ಕೋಬೇಕು. ಸೇಮ್ ಇವಾಗ ನೀವು ಕಾಣ್ತಾ ಇದೆ ಹಲ್ವಾ ಥರ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನ ತಗೊಂಡು ನಮಗೆ ಯಾವ ಸೈಜಲ್ಲಿ ಬೇಕೋ ಚಿಕ್ಕ ಚಿಕ್ಕದಾಗಿ ನಾವು ಇವಾಗ ಕಟ್ ಮಾಡ್ಕೋಬೋದು. ಆಮೇಲೆ ನಾವು ಸ್ಟೋರ್ ಮಾಡ್ಕೊಳ್ಳೋ ಬಾಕ್ಸಲ್ಲಿ ಏನಪ್ಪ ಅಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸಕ್ಕರೆನ ಒಂದು ಎರಡು ಮೂರು ಸ್ಪೂನಷ್ಟು ಪೌಡ್ರ್ ಮಾಡಿ ನಾವು ಮೇಲ್ಗಡೆ ಇದನ್ನು ಅದ್ದಿ ಅದ್ದಿ ಎತ್ಕೊಂಡ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನೋಡಿ, ಯಾವ ಸೈಜಲ್ಲಿ ಬೇಕೋ ನಿಮಗೆ ಆ ಸೈಜಲ್ಲೇ ಚಿಕ್ಕ ಚಿಕ್ಕದಾಗಿ ಇವಾಗ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ಸೈಜಲ್ಲೇ ಕಟ್ ಮಾಡಿ ಕಟ್ ಮಾಡಿ ಇಟ್ಕೋಬೋದು.
ಈಗ ಪೂರ್ತಿ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲನೂ ಇಷ್ಟು ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಾಕ್ಲೇಟ್ ಕೊಡೋ ಬದಲು ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ನೀವು ಹೇಗೆ ಅಳತೆಗೆ ಮಾಡಿದ್ರು ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ ಈ ಥರ ಇಟ್ಕೊಂಡ್ಬಿಟ್ರೆ ಒಂದೇ ಕಡೆ ಎಲ್ಲರೂ ಒಂದಕ್ಕೊಂದು ಅಂಟ್ಕೊಂಡೇ ಅಂಟ್ಕೊಳ್ಳುತ್ತೆ. ಇವಾಗ ಹೆಂಗಿದ್ರು ಸಮ್ಮರ್ ಅಲ್ವಾ, ಇನ್ನೂ ಸ್ವಲ್ಪ ಫುಲ್ಲು ಅಂಟ್ಕೊಂಡೇ ಬಿಡುತ್ತೆ. ಅವಾಗ ಏನು ಮಾಡಬೇಕು ನೋಡಿ, ಈ ಥರ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿರ್ತೀವಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ, ಬೇಕಿದ್ರೆ ನೀವು ಬರೀ ಸಕ್ಕರೆ ಹಾಕೋಬೋದು. ಅವಾಗ ನೋಡಿ ಈ ಥರ ಒಂದೊಂದಕ್ಕೇನೆ ಮಾಡಿ ಈ ಥರ ಇಟ್ಕೊಂಡ್ಬಿಟ್ರೆ ಯಾವುದಕ್ಕೆ ಯಾವುದೂ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಸ್ವೀಟ್ ಬರುತ್ತೆ ಇದು. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಹೊರಗಡೆ ಟ್ರಾವೆಲ್ ಮಾಡಿದಾಗೂ ಕೂಡ ಇದು ಯೂಸ್ ಆಗುತ್ತೆ. ನೋಡಿ, ಒಂದು ಮೂರು ಪೀಸು ನಿಮಗೆ ಸಕ್ಕರೆಯಲ್ಲಿ ಇದನ್ನು ಮಾಡಿ ತೋರಿಸಿದ್ದೀನಿ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.